ಕುಂತಲ್ಲೇ ಕೂಡಂಗಿಲ್ಲ, ನಿಂತಲ್ಲೇ ನಿಲ್ಲಂಗಿಲ್ಲ, ಏನೇನೋ ಅಂತಿದ್ದಲ್ಲ, ಹೇಳಕ್ಕೆ ಮಾತಿಲ್ಲ. ಜುಂಜುಮಾಯ ಜುಂಜುಮಾಯ ರಾಯ ಬಂದೆ ಹೃದಯ ಗಾಯ. ಜುಂಜುಮಾಯ ಜುಂಜುಮಾಯ ರಾಯ ಬಂದೆ ಏನಿದು ಮಾಯ. ಅಲ್ಲ, ಆ ಹಲ್ಕಟ್ಟ ಸಾಲಿಗೆ ಎಷ್ಟು ಬೆರಿಕದನ ಅಂತಿದೆ. ಎಷ್ಟ್ ತೆಗೆದನ ಅಲ್ಲ, ಎಷ್ಟು ಬೆರಿಕದನ ಅಂತೀನಿ. ಮಾಡ್ಕೊಂಡ ಗಂಡ ಮಗ್ಲಿದ್ದಾಗ ಸಹಿತ ಕಣ್ಣು ಹೊಡೆದು ಸೊನ್ನೆ ಮಾಡಿ ಹೋಗ್ತಾನ. ಎಷ್ಟರ ತಿಂಡಿರ್ಬೇಕಂತ ಒಂದು ಬರ್ಲಿ ಅವನವನ, ನಾನು ನೋಡೇ ಬಿಡ್ತೀನಿ ಒಂದು ಕೈ. ಅಲ್ಲ, ಚೆನ್ನಾಗ ಗಂಡ ಹೆಂಡತರ ಜೊತೆ ಜೀವನ ಮಾಡ್ಕೊಂಡು ಹಂಗೆ ಇರೋದು ಬಿಟ್ಟು ಇಲ್ಲದ ದಿಮಾಕ್ ಮಾಡಕತ್ತಾನ. ಬರ್ಲಿ, ಹೆಂಗೂ ನನ್ನ ಮಾತಿಗೆ ಮಳ್ಳಾಗ್ತಾನ. ಇದ್ದಿದ್ದ ಬಂಗಾರ ಸಾಮಾನೆಲ್ಲ ಕಸ್ಕೊಂಡು ಕಳ್ಸಿದ್ರಾಯ್ತು. ಬರ್ಲಿ.
ಯಪ್ಪೋ ಒಗಿಬ್ಯಾಡ್ರಿ, ಕಲ್ಲು ಒಗಿಬ್ಯಾಡ್ರಿ. ಮೊದಲೇ ಬಾಡಿಗೆ ಮನೆ ಐತಿ, ಒಂದೊಂದು ಹಂಚಿಗೆ ಮುಂಜಾನೆ ಎದ್ದು ತರ್ಬೇಕಾದ್ರ ಭಾಳ ಕಷ್ಟ ಐತ್ರಿ ಓ ಯಪ್ಪ. ಬರೇ ತಿಂಗಳಿಗೆ 200 ರೂಪಾಯಿ ಬಾಡಿಗೆ ಐತಿ, ಕಿಶೆದನ್ ರೊಕ್ಕ ಎಲ್ಲ ಮುಂಜಾನೆ ಎದ್ದು ಹಂಚಿಗೆ ತರಕ್ ಆಕೈತಿ. ಒಗಿಬ್ಯಾಡ್ರಿ ಓ ಯಪ್ಪ, ಕಲ್ಲು ಒಗಿಬ್ಯಾಡ್ರಿ, ನಿಮ್ಮ ಕೈ ಮುಗಿದು ಹೇಳ್ಕೊತೀನಿ ಓ ಯಪ್ಪ, ಒಗಿಬ್ಯಾಡ್ರಿ.
ಮೊನ್ನೆ ತರ್ಲಕ್ಕ ಹೋಗಿದ್ನ ಸ್ಟಾರ, ಅಂಗಡ್ಯಾಗ ಕುಂತಿತ್ತ ಈ ಪೆಗರ, ಕಿಸದಾಗ ಇರ್ಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟನ ಫೋನ್ ಪೇ ನಂಬರ. ಶುರುವತ್ತ ನೋಡ ಶುರುವತ್ತ ನೋಡ ಮೆಸೇಜ್ ಕಾಲಿಂಗ, ಇನ್ನು ತಡಿಯೋರು ಯಾರ? ಶುರುವತ್ತ ನೋಡ ಮೆಸೇಜ್ ಕಾಲಿಂಗ, ನನ್ನ ತಡಿಯೋರು ಯಾರ? ಮೊನ್ನೆ ತರ್ಲಕ್ಕ ಹೋಗಿದ್ದ ಸ್ಟಾರ, ಅಂಗಡ್ಯಾಗ ಕುಂತ ಈ ಫಿಗರ, ಕಿಸಿದಾಗ ಇರ್ಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟನ ಫೋನ್ ಪೇ ನಂಬರ. ಶುರುವತ್ತ ನೋಡ ಶುರುವತ್ತ ನೋಡ ಮೆಸೇಜ್ ಕಾಲಿಂಗ, ಇನ್ನು ತಡಿಯೋರು ಯಾರ?
ಓ ಒಗಿಬ್ಯಾಡ್ರಿ ಓ ಯಪ್ಪ, ನನಗ್ ಬೀಳಂಗ ಮಾತ್ರ ಹೊಡಿಬ್ಯಾಡ್ರಿ.
ಏ ಯಾಕ್
ಬೇಕಾದ್ರೆ ನಮ್ಮ ಮನೆಗೆ ಹೊಡ್ರಿ, ಆದ್ರೆ ಏನಕ್ಕ ಸತ್ಯನ ಸಾಲಿ ನಾವು ನಾಡ ಬಂಗಾರ ಅಂಗಡಿ ಮಾರಿಕೆ ಏನದ ಕೊಡ್ತೀನಿ ರೊಕ್ಕ.
ಯಾಕೆ ಒದ್ರ ಕುಂತ ಬರ್ರಿ?
ನನಗ ಮಾತ್ರ ಹೊಡಿಬೇಡ್ರಿ ಓ ಯಪ್ಪ.
ಯಾಕ ಏನಾಗೈತಿ? ಏ ಕೈಲಿ ಬಡದ್ರ ಕಲ್ಲಿಲೆ ಹೊಡಿಬೇಡ್ರಿ ಏನಾಕತಿ ಅಲ್ಲ, ಯಾಕ ಏನಾಗೈತಿ?
ಯಾರು ಸಾಕು ಸಾಕು, ಪಟ್ಟನೆ ಹೇಳು, ಎಲ್ಲಿ ಬರಬೇಕು, ಯಾವ ಜಾಗಕ್ಕೆ ಬರಬೇಕು, ಯಾವ ಸಮಯಕ್ಕೆ ಬರಬೇಕು ಅನ್ನೋದರ ಬಿಡಿಸಿ ಹೇಳ ಸಾಕು.
ಹೌದು. ಏನಂತ
ಮೊದಲೇ ನಮಗ ಕಲ್ಲು ಬೀಳಾಕತ್ತಾವ.
ಕಲ್ಲು ಬೀಳಾಕತ್ತವ? ಯಾಕ ಎಲ್ಲಿ ಯಾರ ಮೇಲೆ ಕಲ್ಲು ಬೀಳಕತ್ತು? ಹಂಗಾದ್ರ ಬಡ ಬಡ ಹೇಳು, ನಾನು ಗಡನ ಹೊಕ್ಕಿನಂತ.
ಊರಾಗ ಬೆಳಕ್ ಹರಿದ್ರ ಸಾಕು, ಜಾತ್ರೆ ಶುರುವಾಗೈತಿ. ಈ ಕಡೆದಿಂದ ತವ್ರ ಕಡೆ ಶ್ರೀಮಂತ ಮಾಮ ಹೋಗಿತಾನ, ಈ ಕಡೆದಿಂದ ಬಡದಳ ಗಂಗಪ್ಪ ಕಾಕ ಹೋಗಿತಾನ. ನಾ ಯಾರ್ದಂತ ತಡ್ಕೊಳ್ಳಿ?
ಏನೋ ಊರಾಗ ಕಲ್ಲು ಬೀಳಾಕತ್ತವ, ಹಂಗಾದ್ರೆ ಏನಾಯ್ತಂತ ಗಡಗಡ ಹೇಳು.
ಮತ್ತ ಅದೇ ಒಳ್ಳೆ ರಿಪೀಟ.
ನೀ ಹಿಂದಕ್ಕೆ ಹೋಗೋ, ನಾ ನಿನ್ನ ಜಗ್ಗಿ ಜಗ್ಗಿ ಮುಂದಕ್ಕೆ ತರ್ತೀನಿ ಅಂತ ಬೆಳ್ತಾನಂದು ಇದ ಕೆಲಸ ಅಲ್ಲ, ಅದಕ್ಕೆ ಕರ್ಕೊಂಬಂದಾರ ನನ್ನ.
ಸಾಕು, ಮಾನ್ಯ ಹೇಳಿದ್ದೆಲ್ಲ, ನಾ ಹಂಗೆ ಮುಂದೆ ಹೋಗ್ತೀನಿ. ಮಾನ್ಯ ಹೇಳಿದ್ದೆಲ್ಲ ಆ ಸರ ಮಾಡ್ಕೊಂಡು ಬಂದೀನಿ.
ಹಾ.
ಅದು ಮಾಡ್ಕೊಂಡು ಬಂದು ಕಟ್ಟಿ ಮ್ಯಾಗ ಕುಂತಿದ್ದೆ, ಒಂದು ಬತ್ತ ಕಲ್ಲ ಶೌ ಅಂತೇಳಿ ಕಿವಿ ಗಡ್ಡಿಗೆ ಹೈದು ಹೋಗಿದ್ದೆ ಹೋಯ್ತು. ನಮ್ಮ ಶಿವ ಸರ್ ಕ್ಯಾಶದ ಮ್ಯಾಗೆ ಬಿತ್ತು. ಅದಕ್ಕೆ ಅಲ್ಲಿಂದ ಕುಂಡಿ ಕಾಲು ಹಚ್ಚಿ ಓಡ್ಕೋತ ಬಂದವ ಇಲ್ಲಿಗೆ ಬಂದು ನಿಂತೀನಿ ನೋಡು.
ಯುವಾ ನನ್ನ ರಾಜ, ಸರ ಮಾಡ್ಕೊಂಡು ಬಂದಿರ್ಯಾ ನೀವು? ಅಯ್ಯೋ ನಾ ಹೆಂಗಾರ ತಡ್ಕೊಳ್ಳು ಮಾವ, ಒಂದ್ ಮಾತು ಹೇಳಿದ್ದಕ್ಕೆ ಸಾಕು, ಆಗ್ಲೇ ನನ್ನ ಸಲುವಾಗಿ ಸರ ಮಾಡ್ಕೊಂಡು ಬಂದ್ರೆ ಹೆಂಗೈತಿ ತೋರಿಸ್ರಿ ನೋಡೋಣ, ಹೆಂಗ್ ಮಾಡ್ಕೊಂಡು ಬಂದಿರಿ?
ಸಾಕು, ನನಗೆ ಹ್ಯಾಂಗಾರ ಹೇಳಿ ಅಂತ ನಾ ಅಂತೀನಿ. ವೇಳೆ ಭಾಳ ಆಗೈತಿ, ಅದನ್ನು ಕೇಳಾಕ ನಿಂತ್ರೆ ಇವತ್ತಂತೂ ಮುಗಿಯೋದೇ ಇಲ್ಲ.
ಹೋಗ್ಲಿ ಬಿಡ್ರಿ, ನಾ ಮೊನ್ನೆ ಸರ ಮಾಡ್ಕೊಂಬ ಅಂತ ಹೇಳಿದ್ನಲ್ಲ, ಆ ಸರ ಮಾಡ್ಕೊಂಡು ಬಂದಿರಿ ಅಂತ ತೋರಿಸ್ರಿ, ಹೆಂಗ್ ಮಾಡ್ಕೊಂಡ್ ಬಂದಿರಿ ನೋಡೋಣ.
ಮತ್ ನಾ ಇಟ್ಟತನ ಏನು ಹೊಯ್ಕೊಂಡೆ, ಅದೇ ಸರ ಮಾಡ್ಕೊಂಡೆ ಬಂದೇನಂತೇಳಿ.
ಮತ್ತೆ ತೋರಿಸೋದು ಬಿಟ್ಟು ನೀ ಹಿಂದಕ್ಕೆ ಹೋದ್ರ ನಾ ಏನ್ ಮಾಡ್ಲಿ? ತೋರಿಸಿ ಎಲ್ಲಿ ಐತಂತಂದು ಅಷ್ಟ್ ಯಾಕೆ ಸಿಟ್ಟಿ ಬರ್ತೀರಿ ಬಿಡ್ರಿ, ಹೋಗ್ಲಿ. ಏನೋ ಪ್ರೀತಿಯಿಂದ ಸರ ಮಾಡ್ಕೊಂಡು ಬಂದಿರಿ ಅಂತ ಕೇಳಿದ್ರ ಅಷ್ಟಕ್ಕ ಇಷ್ಟು ಸಿಟ್ಟಿಗೆ ಬರೋದ ನೀವು?
ಮತ್ತೇನು ಪ್ರೀತಿ ಇಲ್ಲರ್ದೆ ಮಾಡ್ಕೊಂಡು ಬಂದಿದ್ ನಾನು. ಕುಟದ ಒಂದು ಅರ್ಧ ಗುಂಜಿ ಕೊಟ್ಟು ನಾಲ್ಕು ತೊಲಿ ಅಂತ ಗಂಡನ ಮುಂದೆ ಹೊಯ್ಕೊಂಡಿದಿ, ಯಾರಿಗಳಗಲಕ್ಕೆ ಹಚ್ಚಬೇಕಂತ ಮಾಡಿದ್ದಿ.
ಯವ್ವಾ, ಅಲ್ಲ ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿರಿ, ನಾವ್ ಒಂದು ಮಾತು ಹೇಳಿದ್ರೆ ಸಾಕು ಪಟ್ಟನ ಮಾಡ್ಕೊಂಡು ಬಂದಿರಲ್ಲ ಅಂದ್ರ ಅಷ್ಟು ನಂಬಿಕೆ ಇಟ್ರಲ್ಲ ನನ್ನ ಮೇಲೆ ನೀವು.
ನಿನಗೆ ಭಾಳ ನಂಬಿನ ಸಾಕುನ, ಆ ನಂಬಿಕೆ ಮಾತ್ರ ನೀವು ಉಳಿಸ್ಕೊಂಡು ಹೋಗ್ಬೇಕಷ್ಟೇ.
ಆಯ್ತು ಬಿಡ್ರಿ, ನಿನ್ ನಂಬಿಕೆ ಪಕ್ಕ ಊರಿಸ್ಕೊಂಡು ಹೋಗ್ತೀನಿ ಅಂತ. ಹೌದು, ಇಷ್ಟೆಲ್ಲ ನಿಮಗ್ ಮನ್ಯಾಗ ಹೆಂಡ್ರು ಮಕ್ಕಳು ಯಾರು ಇಲ್ಲನ್ರಿ?
ಮಕ್ಕಳ ಯಾವನವನು ಮಂಗ್ಯಾನ ಮಕ್ಕಳು ಅವು ಇದ್ರ ನನ್ನ ಬಾಳೆ ಹೆಂಗ್ಯಾಕಾಗ್ತಿತ್ತು?
ಹಾ, ಅಯ್ಯೋ, ಅಂದ್ರ ಹಿಂಗ ಹೆಂಡ್ರು ಮಕ್ಕಳು ಏನೂ ಇಲ್ಲನ್ರಿ?
ಹೆಂಡತಿ ಒಂದು ಐತಿ, ಅದುವರೆ ಬರೀ ಚಂಬ ಹಿಡ್ಕೊಂಡು ಹೋಗ್ಕೈತಿ.
ಐತಿ. ಯಾಕ ಇಬ್ರು ಹಗ್ಲೆ ಮುಗ್ಲೆ ಬರೀ ಜಗಳ ಮಾಡ್ತೀರಿ ಏನ್ರಿ?
ಇಲ್ಲ, ಶ್ರೀಮದ್ ವೆಂಕಟರಮಣ ಗೋವಿಂದ ಗೋವಿಂದ ಅಂತ ಹೋಗ್ಕೈತಿ, ಭಿಕ್ಷೆ ಬಿಡಕ್ ಹೋಗ್ಕೈತಿ.
ಹಾ
ಏ ನೀನು ಹೆಂಗಾರ ಹೇಳ್ಬೇಕಂತೀನಿ ಇದಕ್ಕ? ಚಂಬ ಹಿಡ್ಕೊಂಡು ಬರೀ ಚಂತಾನ ಥು.
ಹಾ,
ಸಂಡಾಸ್ಕ್ ಹೋಕ್ಕೈತಿ. ಅದಕ್ಕೆ ನನಗೆ ಸೀಟ್ ಬಂದು ಓಡಿ ಬಂದು ಇಲ್ಲಿ ಬಂದು ನಿಂತೀನಿ ನೋಡಣ್ಣ.
ಆಕಿ ಆಟ ಒಟ್ಟ ನಿನಗೆ ಬರೋದೇ ಇಲ್ಲಲ್ಲ, ಅದು ಆಕಿಗೆ ಆಟ ಬರ್ತೈತಿ. ಹೆಂಡತಿ ಬಿಟ್ಟು ಬಂದ್ರ ಅಲ್ರಿ ಮುಂದೆ ನಿಮ್ಮ ಗತಿ ಹೆಂಗ? ಹೆಂಡತಿ ಆ ನಮನಿ ಅಲ್ಲಿ ಬಿಟ್ಟು ಬಂದ್ರ ಈ ನಮನಿ ಈ ಊರಿಗೆ ಬಂದ್ರ ಮುಂದೆ ನಿನ್ನ ಗತಿ ಹೆಂಗ?
ಮನ್ಯಾಗ ಗೋಡೆ ಇರ್ತಾವಲ್ಲ, ಗೋಡೆ ಕಡೆ ಕಾಲ್ ಮಾಡಿ ಮಲ್ಕೊಂಡ್ಬಿಡೋದು.
ಗಾಡಿ ಮ್ಯಾಗಲ್ಲ ಹಲ್ಲಿಗೆ ನೋಡಿ ಹೆಂಡತಿ ಬಿಟ್ಟು, ಏ ನೀನ ಹೆಂಡತಿ ಬಿಟ್ಟ ಅಲ್ಲ ಕಸಾಲಿಗ ಅಡ್ಡಿ ಇಲ್ಲಪ್ಪ, ಭಾರಿ ಬಿರ್ರಿಗದ ನೀವು.
ಹಾ
ಹೆಂಡತಿ ಬಿಟ್ಟು ಈ ನಮನಿ ಇನ್ನೊಂದು ಹೆಣ್ಣಿಗೆ ಕಾಳು ಹಾಕಕತ್ತಾನಂದ್ರ ಬಿಡೋದು ಬೇಡ. ಇದ್ದಿದ್ದ ಬಂಗಾರ ಎಲ್ಲ ಕಸ್ಕೊಂಡು ಕೈಯ ಚಿಪ್ಪು ಕೊಟ್ಟು ನನ್ನ ಕೈ ತೋರಿಸ್ಬೇಕು. ಇವ ರೀ ಶರ್ರ ಮಾಡ್ಕೊಂಡು ಬಂದೀರಿ,
ಏನ್ರಿ ಅಯ್ಯೋ ಮಾಡ್ಕೊಂಡ್ ಬಂದೀನ್ರಿ.
ಯವ್ವ ಎಷ್ಟು ಚಂದ ಐತ್ರಿ.
ಇನ್ನ ಮಾಡ್ಬೇಕೇನ್ರಿ ಮತ್ತ?
ಏನದ
ಸರ ಮತ್ತೊಂದು
ಮತ್ತೊಂದು ಏನದ ಮ್ಯಾಲೆ ಆಟ ಹೇಳ ಸಾಕು ಸರ ಅಂತ, ಮತ್ತೆ ಮ್ಯಾಲೆ ಮತ್ತೊಂದು ಏನದ?
ಸರ ಸರ. ಹಾ ಮತ್ತೊಂದು ಸರ ಮಾಡಬೇಕೇನು?
ಏ ಹಿಂಗ ಬಾ ದಾರಿ ಮತ್ತೊಂದು ಸರ ಈಗ ಇದ್ದಿದ್ದ ಸಾಕಳ ಕೊಡ್ರಿ ಹೆಂಗಾರ ನೋಡೋಣ.
ಹಾ ಹಾ ಬಾ ಹಾಕ್ತೀನಿ ಸರನ.
ಏ ಏನ ಏ ಯಾರು ನೋಡಿದ್ರಂದ್ರ ಏನ್ ಅನ್ನಕ್ಕಿಲ್ಲ.
ಇಲ್ಯಾರು ನೋಡ್ತಾರ? ನೋಡ್ಯಾರ ಏನು ಮಾಡವ್ರ ಏನು?
ಏ ನನ್ನ ಗಂಡ ನೋಡಿದ್ನಂದ್ರ
ಅವನವ್ ನಾವೇನು ಮಾಡ್ತಾನ ಹೊಂಬ ನನ್ನ ಮಗ.
ಏ ನಾವೇನ್ ಮಾಡ್ತಾನಂತೆ ಬಿಟ್ಟು ಹೋದ್ನಂದ್ರ?
ಬಿಟ್ಟು ಹೋದ್ನಂದ್ರ ಅವ ಯಾಕೆ ಬಿಟ್ಟು ಹೋಗ್ತಾನ ನಿನಗ?
ಏ ಬಿಟ್ಟು ಹೋದ್ರ ನನ್ನ ಗತಿ ಏನು?
ನಾ ನಿನ್ನ ಗತಿ ನಾನು, ನನ್ನ ಗತಿ ನೀನು, ಇಬ್ಬರ ಜೊತೆ ಪ್ರೀತಿಯ ಜೊತೆ.
ಏಪ್ಪ ನಿನ್ನ ನಂಬಿಕೊಂಡ್ರ ಗಂಗಾವತಿನ ನನಗ.
ಬಾ ಹಾಕ್ತೀನಿ.
ಹಂಗೆ
ಚಂದ್ರಿ ಬಾ ಬಾ ಬಾ.
ನನ್ನೇನು ಆಡಮರ್ರಿ ಮಾಡಿಯೋ ಎಮ್ಮಿ ಕರ ಮಾಡಿಯೋ?
ಕ್ಯಾ ತೇರಿ ಸಾಟ ಟ್ರ್ಯಾಕ್ಟರ್ ಕಾ ಮನಕ ಪಾಟ.
ಬಾ ಮಾಮ.
ಔ ಔ ಪಿಣುಕು ಪಿಣುಕು. ಏ ಇಕಡಿ ಏ ರಾ ರಾ
ಇಂಥ ಸಾಟ ಹಿಂದೂ ಕಂಡಿಲ್ಲ ಮುಂದೂ ಕಂಡಿಲ್ಲ ನೀನು. ಅದಕ್ಕೆ ಈ ನಮ್ಮನೆ ಗಾಬರಿಯಾಗಿ ನಿಂತು ಬಿಟ್ಟಿ.
ರಾ.
ಎಲ್ಲಾರ ಸಾಟ ಗೀಟ ಚಂದನ್ ತಳಗಿಳ ನೋಡಿದ್ದೆ ಅಂದ್ರ ನಿರ್ರಸಾಗಿ ಇರ್ತಿದ್ದಿ. ಹಿಂದೂ ಕಂಡಿಲ್ಲ ಸಾಟ ಮುಂದೂ ಕಂಡಿಲ್ಲ ನೀನು. ಅದಕ್ಕೆ ಈ ನಮ್ಮನೆ ಗೋಡಿ ಮ್ಯಾಗಿನ ಹಲ್ಲೆಗಿ ಹಾಕ ಬಾ.
ಏನು
ಏನ್ ಹಾಕ್ತಿ ನೋಡಪ್ಪ, ಏನ್ ಹಾಕ್ಬೇಕಂತ ಏನ್
ಅಂದ್ರೆ ಏನಿದು? ಕೌನ್ಸನಾಗಿಟ್ಟು ಜಡ್ಯಾಕತ್ತೆಲ್ಲ ಏನಿದು ಹಾಕೋದು?
ಹಗಲೇ ಮುಗಲೇ ಹಿಂಗ ಒಟ್ಟ ತರಕ್ ಹೋಗ್ಬಿಡ ನೀ ಕೈ ಹಿಂಗ ಹಿಂಗ ಒಟ್ಟ ತರಕ್ ಹೋಗ್ಬಿಡ.
ಹ್ಞೂ ಮತ್ತೆ ಏನದು ಹಾಕೋದು? ಹ್ಞೂ ಹಿಂಗ ಹಿಂಗ.
ನೀ ಹಿಂಗ ಹಿಂಗನ್ನೇ ಮತ್ ನಾ ಬೇರೆ ಕಡೆ ಹೋಗ್ಬೇಕಾಗತ್ತ.
ಹ್ಞೂ ಮತ್ತೆ ಹಂಗೆ ಹೇಳು ಮಾಮ ಅಂತೇಳಿ.
ಸರ ಹಾಕ್ ಬಾ ಮಾಮ.
ಬಾ ಬಾ.
ಮಾಮ ಎಟ್ಟರ ಅನುಭವ ಆಗೈತೆಪ್ಪ ನಿನಗ? ಆ ಮುಣಿಗೆದ್ದಿ ಅನ್ ನೋಡದ್ರಾಗ ಹಾಕ ಬಾ.
ಪ್ಯಾರಿಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರಿಗೆ ಆಗ್ಬಿಟ್ಟೈತಿ. ಕನಪಿನ ಸೇರ್ತಾ ಇಲ್ಲ ನಮ್ದಕ್ಕೆ, ಈಟ್ ಗೀಟ್ ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನೇ ಹಾಳಾಗ್ಬಿಟ್ಟೈತಿ. ಪ್ಯಾರಿಗೆ ಆಗ್ಬಿಟ್ಟೈತಿ ನಮ್ದಕ್ಕೆ, ಪ್ಯಾರಿಗೆ ಆಗ್ಬಿಟ್ಟೈತಿ.
ಇವತ್ತು ನಮ್ಮದು ಪ್ಯಾರಿಗೆ ಹೋಗಿಬಿಟ್ಟೈತಿ.
ಹತ್ತೈತಿ ತಂಡಿ ತಂದಿನಿ ಉಂಡೆ, ಏನ ನಿನ್ನ ತಿಂಡಿ, ಬರಮವ ಭರ. ಹತ್ತೈತಿ ತಂಡಿ ತಂದಿನಿ ಉಂಡೆ, ಏನ ನಿನ್ನ ತಿಂಡಿ, ಬರಮವ ಭರ. ಹಿಂಗ್ಯಾಕ ಬತ್ತಿದ ಗುಲಾಬಿ ಹೂವಾಗಿಲ್ಲ, ಸ್ವಲ್ಪ ಅಳ್ಳು.
ಸಿಕ್ಕಂಗ ಕುಣಿಬ್ಯಾಡ ಪೋರಿ,
ಹಾ,
ಹರೆ ಬಂದೈತಿ ನಿನಗ ಬಾರಿ, ಹರೆಯದ ಗುಂಗಿನಾಗ ಹೌಹಾರಿ, ಹರ್ಕೊಂಡಿ ಕಮ್ಮನ ಗಗರಿ. ಸಿಕ್ಕಂಗ ಕುಣಿಬ್ಯಾಡ ಪೋರಿ, ಹರೆ ಬಂದೈತಿ ನಿನಗ ಬಾರಿ, ಹರೆಯದ ಗುಂಗಿನಾಗ ಹೌಹಾರಿ, ಹರ್ಕೊಂಡಿ ಕಮ್ಮನ ಗಗರಿ.
ಹೊಣ್ಣಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ಈ ಪೋರಿ, ಕುಣಿದಾಡ್ತೈತಿ ನಿನ್ನ ಹೋರಿ, ಕುಣಿದಾಡ್ತೈತಿ ನಿನ್ನ ಹೋರಿ. ಹೊಣ್ಣಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ಈ ಪೋರಿ, ಕುಣಿದಾಡ್ತೈತಿ ನಿನ್ನ ಹೋರಿ, ಕುಣಿದಾಡ್ತೈತಿ ನಿನ್ನ ಹೋರಿ.
ಸಾಕು, ನಾನೇನು ಬರ್ಲಿ?
ಹಾ, ಹೊಕ್ಕಿಯಾ?
ಹೋಗ್ತೀನಿ, ಏನು ಮಾಡೋದು, ಟೈಮ್ ಸುಮಾರ, ಟೈಮ್ ಒಂದು ಭಾಳ ಆಗ್ಯದ, ಎಲ್ಲ ನೋಡೇಬೇಕು. ಬರ್ಲೆ? ಬಾ ಹೋಗೋಣ ಬಾ, ಬಾ ಬಾ ಹೋಗೋಣ ಬಾ.
ಏ ಹಿಂಗ ಕರಿತೀಯ ನೀ?
ಹ್ಞೂ, ಹಿಂಗೆ ನಮ್ಮದಕ್ಕೆ ಕರೆಯೋದು ಹಿಂಗೆ ಪದ್ಧತಿ.
ಹಿಂಗ ಬಾ ಅಪ್ಪಿ, ಹೋಗೋಣ ಬಾ.
ಬಾ. ಹಳೆ ಹಚ್ಚ.
ನಿನ್ನ ನಾ ಕರೆಯಕತ್ತೀನಿ, ನಡಿ ಹೋಗೋಣ.